ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಗುಣಶೇಖರ್. ನಮ್ಮ ಸ್ವಂತ ಊರು ಕುಪ್ಪಂ, ಆಂಧ್ರ.
ನನ್ನ ಹೆಸರು ಶಾರದಾ.
ನನಗೆ ಮದುವೆ ಆಗಿ ಹತ್ತು ವರ್ಷ ಆಗಿದೆ.
ಆದರೆ ನಮಗೆ ಮಕ್ಕಳಿಲ್ಲ ಹತ್ತು ವರ್ಷದಿಂದ. ನಾವು ಡಾಕ್ಟ್ರೆಲ್ಲ ಹೋಗಿದ್ದೀವಿ. ಡಾಕ್ಟ್ರ್ ಹತ್ರ ಹೋದರೆ ನಿಮಗೆ ಮಕ್ಕಳು ಆಗೋದೇ ಇಲ್ಲ ಅಂತ ಹೇಳಿದ್ರು. ಆದರೂ ಬೇರೆ ಕಡೆ ಎಲ್ಲ ತೋರಿಸಿದ್ದೀವಿ. ಆವಾಗ ಅಂದರು ಡಾಕ್ಟ್ರು ಆಪ್ರೇಷನ್ ಮಾಡಬೇಕು, ಗರ್ಭಕೋಶದಲ್ಲಿ ಏನೋ ಪ್ರಾಬ್ಲಮ್ ಇದೆ, ಆಪ್ರೇಷನ್ ಮಾಡಿದ್ರೂ ನಾವು ಫುಲ್ಲು ಗ್ಯಾರಂಟಿ ಕೊಡೋಂಗಿಲ್ಲ, ಒಂದು ಮುಕ್ಕಾಲು ವಾಸಿ ಕೊಡ್ಬೋದು ಗ್ಯಾರಂಟಿ ಅಂತ ಹೇಳಿದ್ರು.
ಸುಮಾರು ಹೋದ ವರ್ಷವೂ ಒಂದು ಎಪ್ಪತ್ತು ಸಾವಿರ ಗಂಟ ಆಯಿತು. ಎಲ್ಲ ಸಾಲ ಮಾಡಿನೇ ತೋರಿಸಿದ್ದು. ನಮ್ಮ ಏರಿಯಾ ಪಕ್ಕದಲ್ಲೇ ಮುನೇಶ್ಪುರ ಬ್ಲಾಕಲ್ಲಿ ತೋರಿಸಿದ್ದೆ. ಅಲ್ಲಿ ಸುಮಾರು ಎಪ್ಪತ್ತು ಸಾವಿರ ಗಂಟ ಆಯಿತು. ಮತ್ತು ಆವಾಗಿಂದ ಎರಡು ಸಲ ಅಬಾರ್ಷನ್ ಆಯಿತು. ನಿಮ್ಮ ಮಕ್ಕಳೇ ಆಗೋದಿಲ್ಲ ಅಂತ ಹೇಳಿಬಿಟ್ರು. ಬೇರೆ ಕಡೆ ಹೋದರೆ ಆಪ್ರೇಷನ್ ಮಾಡಿದ್ರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಗ್ಯಾರಂಟಿ ಇದೆ ಅಂತ ಹೇಳಿದ್ರು. ಆಪ್ರೇಷನ್ ಮಾಡೋಕ್ಕೆ ಕಾಸಿಲ್ಲ. ಆಲ್ರೆಡಿ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ಸಾಲದವರ ಹತ್ರ ಸುಮಾರು ಇದಾಯಿತು.
ಆವಾಗ ನಾನು ದೇವ್ರನ್ನ ಮಾತ್ರ ಭಾರ ಇಟ್ಟೆ, ದೇವ್ರ ಮೇಲೆ ಮಾತ್ರ ಭಾರ ಇಟ್ಟೆ, ನನಗೆ ಆಗುತ್ತೆ ಅಂತ. ಆವಾಗ ಡಾಕ್ಟ್ರ್ ಹತ್ರ ಹೋಗಿದ್ರೆ ಆಗಲ್ಲ ಅಂತ ಹೇಳಿದ್ರು. ನಾವು ಆಪ್ರೇಷನು ಮಾಡಿಸ್ಕೊಂಡಿಲ್ಲ, ಎಂಥದ್ದು ಇಲ್ಲ, ಇಲ್ಲೇ ಇದ್ದಂಗೆ ನಾವು ತುಂಬ ಕಷ್ಟನ ಅನುಭವಿಸ್ತಾ ಇದ್ದೆ. ಅವಾಗ ನಮ್ಮ ಮನೆಯವರು ನನಗೆ ತುಂಬ ನೋವು ಕೊಡ್ತಾಯಿದ್ರು. ಅದು ಇಲ್ದಂಗೆ ಊರ ಕಡೆಯಿಂದ ನಮ್ಮ ಅತ್ತೆಯವರೆಲ್ಲ ಫೋನ್ ಮಾಡಿ ಅವಳನ್ನ ಬಿಟ್ಬಿಟ್ಟು ಬಂದ್ಬಿಡು, ನಿನ್ಗೆ ಮಕ್ಕಳೇ ಆಗಲ್ಲ ಅಂತ ಹೇಳಿದ್ರು. ಆದರೂ ನನಗೆ ದೇವರೇ ನನಗೇನಕ್ಕೆ ಈ ಕಷ್ಟ ಹಂಗಂದ್ಬಿಟ್ಟು ನಾನು ತುಂಬ ದುಃಖನ ಅನುಭವಿಸಿದೆ.
ಹೊಸೂರಲ್ಲಿ ಒಂದು ಕೂಲಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ಅಲ್ಲಿ ಚರ್ಚಿಗೆ ಹೋಗ್ತಾ ಇದ್ದೆ. ಆವಾಗ ಅಲ್ಲಿ ಹೇಳಿದ್ರು, ಹಿಂಗೆ Jesus calls ಫೋನ್ ಮಾಡಿ, ನಿಮಗೆ jesus calls ಬಗ್ಗೆ ಗೊತ್ತಾ ಅಂತಂದರು. Jesus calls ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂದಿದ್ದಕ್ಕೆ ಅವರೇ ಪ್ರೇಯರ್ ನಂಬರೆಲ್ಲ ಹೇಳಿ, ಹಿಂಗಿದೆ jesus calls, ಫೋನ್ ಮಾಡಿ ನೀವು, ಚೆನ್ನಾಗಿರುತ್ತೆ, ನಿಮಗೆ ಆಶೀರ್ವಾದಕರವಾಗಿರುತ್ತೆ ಅಂತ ಹೇಳಿದ್ರು. ಆವಾಗಿಂದ ನಾವು ಚೆನ್ನೈಗೆ ಫೋನ್ ಮಾಡ್ತಾಯಿರೋ, ಆವಾಗವಾಗ ಫೋನ್ ಮಾಡಿ ಪ್ರಾರ್ಥನೆ ಮಾಡಿಸ್ತಾ ಇದ್ದೆ.
ದಿನ ಮನೇಲಿ ಟಿ ವಿ ನೋಡ್ತಾಯಿದ್ವಿ, paul dhinakaran ಬ್ರದರ್ ಅವ್ರದ್ದು ಅವ್ರ ಪ್ರೋಗ್ರಾಮ್ ದಿನ ನೋಡ್ತಾ ಇರುವಾಗ ತುಂಬ ನನಗೆ ಸಂತೋಷ ಆಯಿತು. ಆದರೆ jesus calls ಎಲ್ಲೈತೆ ಅಂದ್ಬಿಟ್ಟು ತಿಳ್ಕೊಂಡು ನಾನು ಜೀಸಸ್ ಕಾಲ್ಸ್ಗೆ ಬಂದೆ. ಅಲ್ಲಿಗೆ ಬಂದು ಸಿಸ್ಟರ್ ಹತ್ರ ಎಲ್ಲ prayer ಮಾಡಿಸ್ಕೊಂಡೆ, ಈ ಥರ ಐತೆ ಅಂದ್ಬಿಟ್ಟು. ಆವಾಗ ಅವ್ರು ಹೇಳಿದ್ರು, ನೀವೇನು ಭಯ ಪಡಬೇಡಿ, ನಿಮಗೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಹೇಳ್ಬಿಟ್ಟು ಧೈರ್ಯ ಕೊಟ್ಟರು. ಆವಾಗ ಬ್ರದರ್ ಅವ್ರು ಹೇಳಿದ್ರು, ನೀವು ಎಮ್ ಪಾರ್ಟ್ನರ್ಗಾಗಿ ನೀವು ಮಗುನ ಜಾಯಿನ್ ಮಾಡಿ ಅಂತ. ಆವಾಗ ನಾವು ಮಾಡಿದ್ದೀವಿ. ಮಕ್ಕಳಾಗ್ದಿರ ಮುಂಚೆನೇ ನಾವು ಎಮ್ ಪಾರ್ಟ್ನರ್ ಮಾಡಿದ್ದೀವಿ. ಆವಾಗ ನಮಗೆ ತುಂಬ ಸಂತೋಷ ಆಯಿತು. ಇದಕ್ಕೆ ಮೇಲೆ ನಮಗೆ ಆಗ್ಬೋದು ಅಂತ ಧೈರ್ಯ ಬಂತು. ವಾರ ವಾರ ನಾವು ಶುಕ್ರವಾರ ಆದರೆ ಸಾಕು Jesus calls ಓಡಿ ಬಂದುಬಿಡೋರು. ನಾವು ಬಂದುಬಿಟ್ಟು ಆಮೇಲೆ ಸಂತೋಷದಿಂದ ಹೋಗ್ತಾಯಿದ್ವಿ. ದಿನ ಉಪವಾಸ ಪ್ರಾರ್ಥನೆಗೆಲ್ಲ ಬಂದು ಜಾಯಿನ್ ಆಗ್ತಾಯಿದ್ದೆ ನಾನು. ಆಮೇಲೆ paul dhinakaran ಬ್ರದರ್ಗೇನು ಎಷ್ಟೋ ಲೆಟ್ರ್ ಹಾಕಿದ್ವಿ. ಆ ಲೆಟ್ರಲ್ಲಿ ನನಗೆ ಒಳ್ಳೆ ಸಂತೋಷದಿಂದ ಬರೋ ಒಂದೊಂದು ವಾತ್ ಮಾತನ್ನು ಕಟ್ ಕಳಿಸಿದ್ರು. ಆಮೇಲೆ ಒಂದು ವರ್ಷವೂ ಆಗಲಿಲ್ಲ ನಾವು ಇಲ್ಲಿ ಬಂದು.
ದೇವರು ನಮಗೆ ಗರ್ಭನ ನಿಲ್ಲಿಸಿದ್ರು.
ಒಂದು ಸಲ ಮನೇಲಿ ಬಂದುಬಿಟ್ಟು ನಮಗೆ ಒಂದು ಎರಡು ತಿಂಗಳಿಂದ ಅಬಾರ್ಷನ್ ಆಗಲಿಲ್ಲ, ಏನಾಗಲಿಲ್ಲ, ಒಂದು ಸಲ ಚೆಕ್ ಮಾಡೋಣ ಮನೇಲಿ ಅಂತ ಹೇಳಿದ್ರು. ಅದಕ್ಕೆ ಸರಿ, ನಾನು ನನಗೇನೋ ನಂಬಿಕೆ ಇಲ್ಲ. ಸುಮಾರು ಇದಕ್ಕೆ ಮುಂಚೆನೂ ಸುಮಾರು ಎರಡು ಮೂರು ಸಲ ಆಗಿದೆ, ಈಗಲೂ ಎರಡು ಸಲ ಆಗಿದೆ. ಅದು ಇಲ್ದಂಗೆ ಆರು ಏಳು ತಿಂಗಳ ಕಂಟ ಇದ್ಬಿಟ್ಟು ಈಗ ಅಬಾರ್ಷನ್ ಆಗಿದೆ ಅಲ್ಲ, ಈಗ ಮತ್ತೆ ಯಾವ ನಂಬಿಕೆ ಇರುತ್ತೆ ಅಂತ ನನಗೇನೋ ನಂಬಿಕೆ ಇಲ್ಲ, ನೀವೇ ಒಂದು ಸಲ ಚೆಕ್ ಮಾಡಿ ಅಂತ ಮನೇಲಿ ಹೇಳಿದ್ದಕ್ಕೆ ಅವರೇ ಬಂದು ಚೆಕ್ ಮಾಡಿದ್ರು. ಚೆಕ್ ಮಾಡಿ ಇದೆ, ನಮ್ಮ ಫಸ್ಟು ಜೀಸಸ್ ಕಾಲ್ಸ್ಗೆ ಹೋಗೋಣ, ಪ್ರಾರ್ ಮಾಡಿಸ್ಕೊಂಡು ಆಮೇಲೆ ನಾವು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರ್ಕೊಂಬಂದರು. ಇಲ್ಲಿ ಬಂದು ಬ್ರದರ್ ಕೇಳಿದೆ, ಬ್ರದರ್ ಕೇಳಿದ್ರೆ ತುಂಬ ಸಂತೋಷಪಟ್ಟರು. ಇಲ್ಲಿ ಇರೋ ಸಿಸ್ಟರ್ ಎಲ್ಲರಿಗೂ ತುಂಬ ಸಂತೋಷಪಟ್ಟರು. ಮತ್ತು ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ರು. ಬ್ರದರು ಸಪ್ರೇಟಾಗಿ ಕರ್ಕೊಂಡೋಗ್ಬಿಟ್ಟು ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ಮುಗಿದ ಮೇಲೆ ಬ್ರದರು ಕರೆದ್ಬಿಟ್ಟು, ನೀವು ನಂಬಿಕೆಯಿಂದ ಇರ್ರಿ, ಹಂಡ್ರೆಡ್ ಪರ್ಸೆಂಟ್ ಈ ಸಲ ನಿಮ್ಮ ಮಗು ಆಗೇ ಆಗುತ್ತೆ, ನೀವು ಸಂತೋಷದಿಂದ ಹೋಗಿ ಅಂತ. ಜೋಬಲ್ಲಿ ನಾನ್ನೂರು ರೂಪಾಯಿ ಇತ್ತು ಬ್ರದರ್ ಹತ್ರ. ಅವ್ರು ಎತ್ತಿ ಕೊಟ್ಟು ಹಂಗೆ ಎತ್ತಿ ಕೊಟ್ಬಿಟ್ಟು ನಮ್ಮ ಮಿಸ್ಸಸ್ ಕೈಯಲ್ಲಿ ಹಂಗೆ ಕೊಟ್ಬಿಟ್ಟು, ನೀವು ಸಂತೋಷವಾಗಿ ಹೋಗಿ, ನೆಕ್ಸ್ಟ್ ಟೈಮ್ ಬರೋವಾಗ ನೀವು ಒಳ್ಳೆ ಒಂದು ಇದನ್ನು ಹೇಳ್ತೀರ ನನಗೆ ಅಂತ ಕಳಿಸಿದ್ರು.
ಆವಾಗ ನಮಗೆ ಸಂತೋಷ ಆಯಿತು. ಡಾಕ್ಟ್ರ್ ಹತ್ರ ಹೋದರೆ ಡಾಕ್ಟ್ರ್ ಹೇಳಿದ್ರು, ಇದು ಹೆಂಗೆ ಸಾಧ್ಯ, ನಮ್ಮಿಂದ ಆಗದಿರೋದು ದೇವರಿಂದ ಆಗೈತೆ ಅಂದ್ಬಿಟ್ಟು ಅವರು ಸಂತೋಷಪಟ್ಟರು. ಆಮೇಲೆ ಇಲ್ಲಿ ಬ್ರದರ್ ಹತ್ರ ಬಂದು ಹೇಳಿದ್ರೆ ಎಲ್ಲರೂ ಖುಷಿಪಟ್ಟರು. ಅವ್ರು ಹೇಳಿದ್ರು, ಫಸ್ಟು ಡಾಕ್ಟ್ರಿಗೆ ಹೋಗುವಾಗ ನಾನು ಕೊಡೋ ಕಾಸಲ್ಲೇ ಹೋಗಿ ತೋರಿಸು ಅಂತ ಹೇಳಿದ್ರು. ಹೋಗಿ ತೋರ್ಸಿದ್ಮೇಲೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು ಡಾಕ್ಟ್ರು. ಆಮೇಲೆ ಸಂತೋಷದಿಂದ ಇದ್ದೆ. ಊರಿಗೆಲ್ಲ ಫೋನ್ ಮಾಡಿಬಿಟ್ಟು ಹೇಳಿದ್ವಿ ನಾವು, ಅವರು ಸಂತೋಷಪಟ್ಟರು. ಆಮೇಲೆ ನಾವು ಮೂರು ಒಂಬತ್ತು ತಿಂಗಳಾಯಿತು. ನೋವು ಬರುವಾಗ ಹಾಸ್ಪಿಟ್ಲಿಗೆ ಹೋದರೆ.
ಲಾಸ್ಟಲ್ಲಿ ಡೆಲಿವರಿ ಟೈಮ್ಗೆ ನಿಮಗೆ ಆಪ್ರೇಷನ್ ಮಾಡಬೇಕು, ಏನೋ ಏನೋ ಪ್ರಾಬ್ಲಮ್ ಇದೆ ಹಂಗೆ ಹೇಳ್ಬಿಟ್ರು. ಮತ್ತು ಆಪ್ರೇಷನ್ ಮಾಡೋಕ್ಕೆ ನಮ್ಗೆ ಕಾಸಿಲ್ಲ, ಕಾಸ್ಟ್ ಎಷ್ಟಾಗುತ್ತೆ ಅಂತಂದ್ರೆ ನಲ್ವತ್ತಿಂದ ಐವತ್ತು ಸಾವಿರ ಗಂಟ ಆಗುತ್ತೆ, ಆಪ್ರೇಷನ್ ಮಾಡಲೇಬೇಕಾಗತ್ತೆ, ನೀವು ಯಾವುದಕ್ಕೆ ಹುಷಾರಾಗಿರಿ ಅಂತ. ಅವರು ಡೆಲಿವರಿ ರೂಮ್ ಕರ್ಕೊಂಡೋಗ್ಬಿಟ್ಟು ಒಂದು ಹತ್ತು ನಿಮಿಷ ಆಯಿತು. ಆಮೇಲೆ ಬಂದು ನನ್ನ ಹತ್ರ ಸೈನ್ ಮಾಡಿಸಿದ್ರು, ಮಗು ನಿಮಗೆ ಗ್ಯಾರಂಟಿ ಇಲ್ಲ, ಏನೋ ಪ್ರಾಬ್ಲಮ್ ಇದೆ ಅಂತ. ಸರಿ ಅಂತ ನಾನು ಸೈನ್ ಮಾಡಿದೆ. ನೆಕ್ಸ್ಟು ಮತ್ತೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಂದುಬಿಟ್ಟು ಆದಮೇಲೆ ಮತ್ತೆ ಬಂದುಬಿಟ್ಟು ನೀವು ಸೈನ್ ಮಾಡಬೇಕು ಅಂತ. ಏನಕ್ಕೆ ಸರ್ ಅಂತಂದರೆ, ಈ ಇದಾಗಿ ಮಗು ಉಲ್ಟಾ ತಿರ್ಕೊಬಿಟ್ಟಿದೆ, ನಮ್ಮ ಕೈಲಿ ಆಗ್ತಾಯಿಲ್ಲ, ಇಲ್ಲ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನಿಮಗೆ ಹಿಂಗೆ ಆಂಬುಲೆನ್ಸಲ್ಲಿ ಹಿಂಗೆ ಎತ್ಕೊಂಡು ಹೋಗೋಕ್ಕೂ ಆಗಲ್ಲ, ಆಪ್ರೇಷನ್ ಮಾಡಬೇಕಾದ್ರೆ ಇಲ್ಲಿ ಕುಯ್ಬೇಕು, ಇಲ್ಲಿ ಕುಯ್ದರೆ ತಲೆ ಒಳಗಡೆ ಐತೆ, ಶರೀರ ಎಲ್ಲ ಆಚೆ ಇದೆ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ, ನೀವು ಸೈನ್ ಹಾಕಿ ಅಂತ ಸೈನ್ ಹಾಕ್ಸ್ಬಿಟ್ರು. ಸರಿ, ಹೋದ್ರು ಹೋಗ್ಲಿ ಪರವಾಗಿಲ್ಲ ಅಂತ ನಾನು ಸೈನ್ ಮಾಡಿ ಹಾಕ್ಬಿಟ್ಟು ನಾನು ಹಾಸ್ಪಿಟ್ಲಿಂದ ಆಚೆ ಹೋಗ್ಬಿಟ್ಟು ಅಳ್ತ ಅಳ್ಕೊಂಡು ಸುಮ್ಮನೆ ಕೂತಿದ್ದೆ. ಮತ್ತು Jesus calls phone ಮಾಡಿದೆ, ಬ್ರದರ್ ಅವ್ರಿಗೆ ಫೋನ್ ಮಾಡಿದೆ, ಬ್ರದರ್ ಇದಾಗಿ ಹೇಳ್ತಾ ಇದ್ದಾರೆ ಅಂತ ನಾನು ಅಳ್ತಾ ಇದ್ದೆ. ಅದರಲ್ಲಿ ನಾನು ಏನು ಮಾಡ್ತಾ ಏನು ಹೇಳ್ತಾ ಇದ್ದೀನೋ ಅವ್ರಿಗೂ ಅರ್ಥವಾಗಿರಲಿಲ್ಲ. ಮತ್ತು ಲಾಸ್ಟಲ್ಲಿ ನಿಮ್ಮ ನೀವು ದೇವ್ರ ಮೇಲೆ ವಿಶ್ವಾಸದಿಂದ ಇರಿ, ಏನೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀವು ಆಪ್ರೇಷನು ಇಲ್ಲ ಏನಿಲ್ಲ, ನಿಮ್ಗೆ ನಾರ್ಮಲ್ಲೇ ಡೆಲಿವರಿ ಆಗುತ್ತೆ, ನೀವು ಅಳಿಬೇಡಿ ಅಂತ ಹೇಳಿ ನಮ್ಮ ಫೋನಲ್ಲಿ ಹೇಳಿದ್ರು. ಆವಾಗ ಫೋನ್ ಬ್ರದರ್ ಹೇಳಿಬಿಟ್ಟು ಒಂದು ಹತ್ತು ನಿಮಿಷ ಆಯಿತು. ಮತ್ತು ನಮ್ಮ ಸಿಸ್ಟರು ಕರ್ಕೊಂಡು ಕರಿತಾ ಇದ್ರು. ಅಲ್ಲಿ ಹೋದರೆ ಆಪ್ರೇಷನ್ ಎಲ್ಲಿ ಇಲ್ಲ ಅಂತೆ, ಮಗು ಹೆಣ್ಮಗು ಆಗಿದೆ.
ಏ ಕಷ್ಟನೂ ಇಲ್ದಂಗೆ ನನಗೆ ಮಗುಗೆ ಸೇಫ್ಟಿಯಾಗೆ ಬರೋ ಥರ ದೇವರು ಒಳ್ಳೆ ದೇವರು ಆಶೀರ್ವಾದನ ಮಾಡಿದ್ರು. ಜೀಸಸ್ ಕಾಲ್ಸ್ಗೆ ಬಂದ ಮೇಲೆ ನಮಗೆ ಒಳ್ಳೇದಾಯಿತು. ಇದೇ ನಮ್ಮ ಮಗು. ಈ ಮಗು ಹೆಸರು ಕೀರ್ತನ ಕೀರ್ತನ ಅಂತ ಇಕ್ಕಿದ್ದೀವಿ. ಫಸ್ಟು ನಾವು ಬಾಡಿಗೆ ಆಟೋ ಓಡಿಸ್ತಾ ಇದ್ವಿ. ಇಲ್ಲಿ ಬಂದು prayer ಮಾಡಿಸ್ಕೊಂಡು ಹೋಗೋದು, ಫ್ಯಾಮ್ಲಿ ಬ್ಲಾಸರೆಲ್ಲ ಜಾಯ್ನ್ ಆಗಿದ್ವಿ. ಆಮೇಲೆ ನಮಗೆ ಒಂದು ಆರು ತಿಂಗಳು ಆಗಲಿಲ್ಲ, ಸ್ವಂತ ಆಟೋ ತಗೊಳ್ಳೋ ಕೊಬ್ಬರಿ ಕೊಟ್ಟರು ನಮಗೆ ದೇವರು.
ಇದೇ ದೇವರು ಕೊಟ್ಟ ಕೊಟ್ಟಿರೋ ಆಟೋ. ಈಗ ತುಂಬ ಸಂತೋಷವಾಗಿ ಇದೆ.
ಆಮೇಲೆ ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ದು ಜೀಸಸ್ ಪ್ರೇಯರ್ ಅವರವ್ರಿಗೆ ಮತ್ತು paul dhinakaran ಬ್ರದರ್ ಅವ್ರಿಗೆ ನಮ್ಮ ಹೃದಯಪೂರ್ವಕ ವಂದನೆಗಳು ಸಲ್ಲಿಸ್ತಾ ಇದ್ದೀವಿ.